ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆತ್ಮವಿಲ್ಲದೆ ಪುನರ್ಜನ್ಮ ಪಡೆಯಬಹುದೇ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇದೇನಪ್ಪ ವಿಶೇಷವಾಗಿ ಅಂತ ನಿಮ್ಗೆ ಅನ್ಸ್ಬೋದು. ಆತ್ಮವಿಲ್ಲದೆ ಪುನರ್ಜನ್ಮವನ್ನ ಪಡಿತಕ್ಕಂಥದ್ದ ಅದು ಹೇಗೆ ಸಾಧ್ಯ ಆಗುತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ತೆಗೆದು ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನ ವೀಕ್ಷಿಸಬಹುದು. ಹಾಗೆಯೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ಧೂಪದ ಪೌಡರ್ ಆಯಿಲ್ ಆರ್ಡರ್ ಮಾಡಲು ಇದೇ ನಂಬರ್ ಬಳಸಬಹುದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಆತ್ಮವಿಲ್ಲದೆ ಪುನರ್ಜನ್ಮ ಪಡೆಯಲು ಸಾಧ್ಯನಾ? ಇದು ಸಾಕಷ್ಟು ಆಧ್ಯಾತ್ಮಿಕ ವಲಯದವರಲ್ಲದವರಿಗೆ ಬರ್ತಕ್ಕಂಥ ಪ್ರಶ್ನೆ. ಆತ್ಮವಿಲ್ಲದೆ ಈ ಒಂದು ಜೀವಾತ್ಮ ಇಲ್ಲ, ಜೀವಾತ್ಮ ಇಲ್ಲದೆ ಜೀವನ ಇಲ್ಲ. ಆದ್ರೆ ಯಾವ ರೀತಿಯಾದಂತ ಒಂದು ವೈಜ್ಞಾನಿಕ ದೃಷ್ಟಿ ಎಂಬತಕ್ಕಂಥದ್ದಿರುತ್ತೆ, ಅಂತಹ ಸಂದರ್ಭದಲ್ಲಿ ಈ ತರದ ಪ್ರಶ್ನೆಗಳು ಬರ್ತಕ್ಕಂಥ ಸಹಜ. ಆತ್ಮವಿಲ್ಲದೆ ಪುನರ್ಜನ್ಮವನ್ನ ಪಡೆಯಬಹುದೇ? ಯಾಕೆಂದ್ರೆ ಆತ್ಮ ನಷ್ಟ ಆಗ್ಬಿಡುತ್ತಲ್ಲ ತಪ್ಪುಗಳನ್ನು ಮಾಡಿದ್ರೆ, ಹಾನಿಕಾರಿಗಳನ್ನು ಮಾಡಿದ್ರೆ. ಆ ಸಂದರ್ಭದಲ್ಲಿ ಪುನರ್ಜನ್ಮವನ್ನ ತಮ್ಮ ಮನಸ್ಸಿಗೆ ಬಂದಂತೆ ಇಚ್ಛೆ, ತನ್ನ ಇಚ್ಛೆ ಮಾತ್ರ ಪೂರ್ಣತೆಗೆ ಪುನರ್ಜನ್ಮವನ್ನ ಪಡೆಯಬಹುದಾ ಎಂಬತಕ್ಕಂಥ ಪ್ರಶ್ನೆ. ಹೇಗಿದ್ದಾಗ ಆತ್ಮವಿಲ್ಲದೆ ಜನ್ಮ ಸಾಧ್ಯನ? ನೀವು ನೋಡಿ, ಒಂದು ಇನ್ಸೆಕ್ಟ್ಸ್ ಅಂತ ನಾವೇನ್ ಕರಿತೀವಿ, ಚಿಕ್ಕ ಜೀವಿ, ಅದಕ್ಕೆ ನಾವು ಮಿಡತೆ ಅಂತನಾದ್ರೂ ಕರಿಬೋದು, ಸಣ್ಣ ಕೀಟಾಣು ಅಂತನಾದ್ರೂ ಕರಿಬೋದು. ಆ ಒಂದು ಸರೀಸೃಪಗಳು ಕೂಡ ಸಣ್ಣ ಮಟ್ಟದಲ್ಲಿರ್ತಾವ, ಎರೆಹುಳು ತಗೊಂಡ್ರೆ ಸಣ್ಣ ಅವುಗಳನ್ನು ನಾವು ಗಮನಿಸಿದಂತಹ ಪಕ್ಷದಲ್ಲಿ ಅವುಗಳನ್ನು ಈಗ ಸಾಯಿಸಿದ್ರೆ ಜೀವ ಹೋಗುತ್ತೆ. ಇದು ಪದ ಒಂದು ಉದಾಹರಣೆಗೆ ಹೇಳ್ತಾ ಇದ್ದೇನೆ ಅಷ್ಟೆ. ಅಂದ್ರೆ ಏನು, ಅಲ್ಲಿ ಕೇವಲ ಜೀವ ಮಾತ್ರ ಇತ್ತ, ಆತ್ಮ ಇರ್ಲಿಲ್ವಾ? ಈಗ ನೀವು ನೋಡ್ತೀರಾ, ಅಣು ಅಣು ಬಾಂಬು ಮತ್ತು ಪರಮಾಣು ಬಾಂಬು ಇಂತಹ ಒಂದು ರಚನೆ ಆಗ್ಬೇಕಂದ್ರೆ ಅದಕ್ಕೆ ಅಣು ಅಂತ ಕರಿತೇವೆ, ಸೆಲ್ಸ್. ಮತ್ತೆ ಪರಮ ಅಣು ಅಂದ್ರೆ ಆ ಸೆಲ್ಸಲ್ಲೂ ಕೂಡ ನೂರಾರು ಸಾವಿರಾರು ಭಾಗಗಳು ಇರ್ತಕ್ಕಂತಹ ಪರಮ ಸೆಲ್, ಸಣ್ಣ ಸೆಲ್ಗಳು. ಈ ಸೆಲ್ಗಳ ಬಗ್ಗೆ ನಾನು ಹೇಳಿದ್ದೀನಿ. ಒಂದು ಬ್ಲಡ್ ಅಲ್ಲಿ ಎಷ್ಟು ಸೆಲ್ಸ್ ಇರ್ತವೆ, ಮೂಳೆನಲ್ಲಿ ಎಷ್ಟು ಸೆಲ್ಸ್ ಇರುತ್ತೆ, ಚರ್ಮದಲ್ಲಿ ಎಷ್ಟು ಸೆಲ್ಸ್ ಇರ್ತವೆ, ಎಷ್ಟೆಷ್ಟು ಉತ್ಪನ್ನ ಆಗ್ತವೆ, ಎಷ್ಟೆಷ್ಟು ಸಾಯ್ತವೆ. ಯಾರಿಗೆ ಸ್ಕಿನ್ನು ಕಪ್ಪಾಗ್ತಾ ಹೋಗ್ತಾ ಇರುತ್ತೆ ವಯಸ್ಸಾದಂತ ಆದಂತೆ ಒಳಗಡೆ ಸೆಲ್ಗಳು ಸಾಯ್ತಾ ಇರ್ತವೆ. ಇದೇ ಲಕ್ಷಣ. ಅದಕ್ಕೆ ಚಿಕ್ಕದ್ರಲ್ಲಿ ಚೆನ್ನಾಗಿರ್ತಾರೆ, ದೊಡ್ಡ ಆಯ್ತಾ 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 ಸೆಲ್ಗಳು ಸಾಯ್ತಕ್ಕಂಥ ಸಂಖ್ಯೆ ಜಾಸ್ತಿ ಆಗುತ್ತೆ. ಅದಕ್ಕೆ ಚರ್ಮ ಡ್ರೈ ಆಗೋದು, ಕಪ್ಪಾಗೋದು ಈ ರೀತಿ ಆಗುತ್ತೆ. ಅದನ್ನ ಕ್ಲೀನ್ ಮಾಡ್ಕೊಂಡ್ರೆ ಏನಾಗುತ್ತೆ, ಬೆಳ್ಳಗಿರುತ್ತೆ. ಅದಕ್ಕೆ ಮಸಾಜ್ ಏನೇನೋ ಒಂದು ಕಾರ್ಯ ಅಲ್ವಾ. ಈಗ ಸೆಲ್ಗಳ ಬಗ್ಗೆ ತೋರೋಣ. ಅಂದ್ರೆ ಒಂದು ಸೆಲ್ ಅಮೀಬಾ, ಒಂದು ಸೆಲ್ ಜೀವಕೋಶ, ಏಕ ಜೀವಕೋಶ ಜೀವಿ ಅಮೀಬಾ, ಇದಕ್ಕೂ ಕೂಡ ಒಂದು ಜೀವ ಇದೆ ಅಂದ್ರೆ ಅದು ಸೆಲ್ ಅಂತ ನಾವೇನ್ ಕರಿತೀವಿ, ಸೆಲ್ನಿಂದಾನೇ ಅಧಿಕ ಉತ್ಪನ್ನತೆ ಸಾಧ್ಯ ಇದೆ. ಇಡೀ ಬ್ರಹ್ಮಾಂಡದಲ್ಲಿ ಏನು ಚಲನೆಯಲ್ಲಿದೆ ಅದಕ್ಕೆ ಶಕ್ತಿ ಅಂತ, ಎನರ್ಜಿ ಅಂತ ಕರೀತಾರೆ. ಅದೆಲ್ಲವೂ ಕೂಡ ಸೆಲ್ಗಳಾಗಿದೆ. ನಂತರದಲ್ಲಿ ರೂಪಾಂತರವನ್ನು ಪಡೆಯುವ ಕಾರಣ ಅನ್ಯ ರೂಪಗಳನ್ನ ಪಡೆಯುತ್ತೆ. ಹೀಗಿರುವಾಗ ಯಾವುದೇ ಒಂದು ಪುನರ್ಜೀವ ಎಂಬತಕ್ಕಂಥದ್ದು ಆತ್ಮವಿಲ್ಲದೆ ರಚನೆ ಆಗ್ಲಿಕ್ಕೆ ಸಾಧ್ಯನಾ? ಈ ರೀತಿಯಾಗಿ ಖಂಡಿತ ಸಾಧ್ಯ ಇಲ್ಲ. ಬೇಕಾದ್ರೆ ನೀವು ನೋಡಿ, ಮರಳುಗಾಡಿನಲ್ಲಿ ಗಿಡಗಳ ಸಂತತಿ ನಶಿಸಿ ಹೋಗಿರುತ್ತೆ. ಗಮನಿಸೋದಾದ್ರೆ ಮರಳುಗಾಡಿನಲ್ಲಿ ಗಿಡಗಳ ಸಂಖ್ಯೆ ನಶಿಸಿ ಹೋಗಿರುತ್ತೆ, ಹಸಿರಿನ ಸಂಖ್ಯೆ. ಆ ಸಂದರ್ಭದಲ್ಲಿ ನೀವು ಇಲ್ಲಿವರೆಗೂ ಯಾರಾದ್ರೂ ಕೂಡ ಆ ಮರಳುಗಾಡಲ್ಲಿ ನಾವು ಮರ ಬೆಳೆದು ತೋರಿಸ್ತೀವಿ ಅಂತ ಹೇಳಿ ಬೆಳೆದಿದ್ದಾರಾ? ಎಲ್ಲಿ ಈಚಲು ಮರ ಮರ ಇದೆ, ಪಪ್ಪಸ್ಕಳ್ಳಿ ಇದೆ, ಮುಳ್ಳಿನ ಮರಗಳಿದ್ದಾವೆ, ಆ ಜಾಗಗಳನ್ನ ನೀವು ಗಮನಿಸಿದಂತ ಪಕ್ಷದಲ್ಲಿ ಅಲ್ಲಿ ಯಾರು ಶ್ರಮ ವಹಿಸ್ಲಿಕ್ಕೆ ಹೋಗಿಲ್ಲ, ನಾವು ಗಿಡಗಳನ್ನು ಬೆಳೆಯೋಣ ಅಂತ. ಎಲ್ಲಿ ಸ್ವಲ್ಪ ಫಲವತ್ತತೆ ಇದೆ, ಎಲ್ಲಿ ಗಿಡಗಳು ಬೆಳೆಯಕ್ಕೆ ಅನುಕೂಲ ಇದೆ ಅಲ್ಲಿ ಮಾತ್ರ ಬೆಳೀತಿದ್ದಾರೆ. ಹಾಗೆ ಈ ಆತ್ಮ ಎಂಬತಕ್ಕಂಥ ಪ್ರಭೇದ ತಗೊಳ್ಳಿ, ನಮ್ಮ ಭಾಷೆಗೆ ಅನುಕೂಲಕ್ಕೆ, ವಿಜ್ಞಾನಕ್ಕೆ ಅನುಕೂಲಕ್ಕೆ, ಅರಿಯಲಿಕ್ಕೆ, ತಿಳಿಲಿಕ್ಕೆ. ಆ ಆತ್ಮ ಎಂಬತಕ್ಕಂಥ ಪ್ರಭೇದದ ಮರುಸೃಷ್ಟಿ ಮಾಡ್ಲಿಕ್ಕಾಗೋದಿಲ್ಲ. ಈಗೇನು ಎಲ್ಲಿಂದ ಬಂದಿತ್ತು ಅದರಲ್ಲಿ ಡಿವೈಡ್ ಮಾಡಿ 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 ಈಗ ಆ ಒಂದು ಡಿವೈಡ್ ಅಲ್ಲಿ ಆಗಿರ್ತಕ್ಕಂಥದ್ದು ಸ್ವಯಂ ಪ್ರಕಾಶಿತ ಸ್ಥಿತಿನಲ್ಲೇ ಇಲ್ಲ, ಆ ರೀತಿಯಾಗಿ ಹೋಗ್ಬಿಟ್ಟಿದೆ. ಏನು ತನ್ನ ಪೂರ್ಣ ಪ್ರಮಾಣದಲ್ಲಿ ತನ್ನನ್ನೇ ವಿಭಾಜಿಸಿಕೊಂಡು ಪ್ರಕಾಶಮಾನದಂತೆ ಇತ್ತು ಆ ಆತ್ಮ ಈಗ ಸ್ವಯಂ ಪ್ರಕಾಶದಿಂದ ಕೂಡಿಲ್ಲ. ಅದಕ್ಕೆ ಈಗ ಪಂಚತತ್ವದ ಹೊದಿಕೆ ಬೇಕಾಗಿದೆ. ಯಾವಾಗ ಅದು ಸ್ವಯಂ ಪ್ರಕಾಶದಿಂದ ಕೂಡಿತ್ತು ಆ ಸಂದರ್ಭದಲ್ಲಿ ಬೇಕಾಗಿರ್ಲಿಲ್ಲ. ಅಂದ್ರೆ ಈ ಒಂದು ಸೆಲ್ಗಳ ದೇಹದಲ್ಲಿನ ಸೆಲ್ಗಳ ಸ್ಥಿತಿಯನ್ನು ನೀವು ನೋಡೋದಕ್ಕಿಂತ ಈ ಆತ್ಮ ರಚನೆ ಎಂಬತಕ್ಕಂಥದ್ದು ಪುನರ್ ರೂಪದಲ್ಲಿ ಆಗುವುದಿದ್ದರೆ ಭಗವಂತ ಈ ಕವಚವನ್ನ ಯಾಕೆ ನಿರ್ಮಾಣ ಮಾಡ್ತಾ ಇದ್ದ, ಪಂಚತತ್ವದ ಕವಚವನ್ನ? ಈ ತರ ಹಾಗೆ ಜೀವಗಳನ್ನ ರಚನೆ ಮಾಡ್ಬೋದು, ಆತ್ಮ ಇಲ್ಲದೆ ರಚನೆ ಮಾಡ್ಬೋದು. ಈ ಆತ್ಮ ಯಾಕೆ ಪ್ರೊಟೆಕ್ಟ್ ಮಾಡ್ಬೇಕು, ಅದು ನನ್ನ ಸಂತಾನ ಎಂಬತಕ್ಕಂಥದ್ದಿರುತ್ತಲ್ವ. ಆ ಕಾರಣದಿಂದ ಗಿಡ, ಅದಕ್ಕೂ ಜೀವ ಇದೆ, ಲಿವಿಂಗ್ ಥಿಂಗ್ಸ್, ಪ್ರಾಣಿ ಪಕ್ಷಿ, ನೀರು, ಜೀವಜಲ, ವಾಯು, ಜೀವ ಕೊಡ್ತಕ್ಕಂಥದ್ದು ಜೀವ ಅದು ಸ್ವಯಂ. ಹಾಗಾಗಿ ಮಣ್ಣು, ಅದರಲ್ಲಿ ನಾವು ಗಿಡಗಳನ್ನ ಬೆಳೀತೇವೆ, ಅದು ಜೀವಿತ ಇರೋದಕ್ಕೆ ಬೆಳೆಯಕ್ಕಾಗ್ತಾ ಇದೆ, ಮರಳುಗಾಡಲ್ಲಿ ಆಗೋದಿಲ್ಲ.
ಅಲ್ವಾ? ಅಲ್ಲಿ ಜೀವ ಇಲ್ಲ ಅಂತ ಆಯ್ತು. ಮರಳಲ್ಲಿ ಬೇರೆ ಏನಾರು ಗಾಜುಗಳಂತ ತಯಾರು ಮಾಡೋದು, ಬೇರೆ ತಯಾರು ಮಾಡೋದು, ಅದು ಬೇರೆ ತಯಾರಾಗತ್ತೆ. ಆದ್ರೆ ಸಸ್ಯ ತಯಾರಾಗೋದಿಲ್ಲ, ಸಸ್ಯ ಬೆಳಿಲಿಕ್ಕಾಗೋದಿಲ್ಲ, ಜೀವದ ಸ್ಥಿತಿ ಕಡಿಮೆ ಇದೆ. ಹಾಗಾಗಿ ಆತ್ಮಗಳಿಲ್ಲದೆ ಜನ್ಮವನ್ನ ಪಡೆಯೋದಾಗಿದ್ರೆ ಈ ಪಂಚತತ್ವದ ದೇಹ ಬರ್ತಾನೆ ಇರಲಿಲ್ಲ ಜಗತ್ತಲ್ಲಿ. ಬೇಡ, ಆತ್ಮಗಳನ್ನ ಹಾಗೆ ಪ್ರೊಟೆಕ್ಟ್ ಮಾಡ್ಕೋತಾರೆ, ಆತ್ಮಗಳಿಲ್ದಿದ್ರು ಏನಾಗೋದಿಲ್ಲ, ಹಾಗೆ ಜೀವ ನಡೀತಾವೆ ಅಂತ ಆಗೋದು. ಆ ರೀತಿಯಾಗಿಲ್ಲ. ಈ ಆತ್ಮರಚನೆಯನ್ನ ಏನು ಡಿವೈಡ್ ಮಾಡ್ಕೊಂಡು ಬಂದಿದ್ದಾರೆ, ಇನ್ನಿನ್ನ ಡಿವೈಡ್ ಮಾಡ್ಲಿಕ್ಕೆ ಅದರಲ್ಲಿ ಶಕ್ತಿ ಸಾಮರ್ಥ್ಯ ಇಲ್ಲ. ಈಗ ಅದನ್ನ ಉಳಿಸ್ಕೋಬೇಕು ಅಂತಂದ್ರೆ ಅದಕ್ಕೆ ಕವಚ ನಿರ್ಮಾಣ ಮಾಡ್ಕೊಂಡು ಆ ಕವಚದಲ್ಲಿ ತನ್ನ ಮೂಲ ಶಕ್ತಿಯನ್ನ ಪಡೀಲಿಕ್ಕೆ ಮೂಲ ಶಕ್ತಿಯನ್ನ ಸ್ಮರಣೆ ಮಾಡ್ಬೇಕು. ಅದಕ್ಕೆ ಭಗವಂತ ಅಂತ ನಾವು ಕರೀತೇವೆ. ನಾವು ಪ್ರಾರ್ಥನೆಯನ್ನ ಮಾಡ್ಬೇಕು. ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಕೂಡ ಒಬ್ರಿಗೆ ಸಕಾರಾತ್ಮಕತೆ ಲಭ್ಯ ಆಗ್ಬೇಕಂದ್ರೆ ಅವ್ರು ನಂಬಿರ್ತಕ್ಕಂಥ ದೇವ್ರನ್ನ ಪ್ರಾರ್ಥನೆ ಮಾಡಿದ್ರೆ ಸಿಗೋದು. ಇಲ್ಲಿ ಜ್ಯೂಸ್ ಕುಡಿದ್ರು ಸಿಗೋದಿಲ್ಲ, ಇಮ್ಯುನಿಟಿ ಪವರ್ ಹೆಚ್ಚಾಗೋದು ಆದ್ರೂ ಸಿಗೋದಿಲ್ಲ, ಹಣ್ಣು ಹಂಪಲು ತಿಂದ್ರೂ ಸಿಗೋದಿಲ್ಲ. ಅದೆಲ್ಲ ಕೇವಲ ದೇಹದ ಪೋಷಣೆಗೆ ಅಷ್ಟೇ. ಆದ್ರೆ ಆತ್ಮದ ಪೋಷಣೆಗೆ ಅದಕ್ಕೆ ಮ್ಯಾಚಿಂಗ್ ಆಗ್ತಕ್ಕಂಥ ಭಗವಂತನನ್ನ ಪ್ರಾರ್ಥನೆ ಮಾಡ್ಬೇಕು, ಪೂಜೆ ಕೈಕರ್ಯಗಳನ್ನ ಮಾಡ್ಬೇಕು, ಜಪತಪಗಳನ್ನ ಮಾಡ್ಬೇಕು. ಆಗ ಮಾತ್ರ ಆತ್ಮದ ಪ್ರಗತಿ ಮತ್ತು ಕಲ್ಯಾಣ ಎಂಬತಕ್ಕಂಥದ್ದು ಸಾಧ್ಯ. ಹೀಗಿರುವಾಗ ಆತ್ಮವೇ ಇಲ್ಲದೆ ಯಾಕೆ ಜನ್ಮ ಪಡೆಯುತ್ತೆ? ಉದ್ದೇಶವೇನು? ಆ ರೀತಿಯಾದಂಥ ವೇದಿಕೆ ಯಾವುದಿದೆ? ಆ ರೀತಿಯಾಗಿ ನಿರ್ಮಾಣವಾಗ್ಲಿಕ್ಕೆ ಇರ್ತಕ್ಕಂಥವರಾದ್ರೂ ಯಾರು? ಇದೆಲ್ಲ ಪ್ರಶ್ನೆ ಬರುತ್ತೆ. ಕರ್ಮಗಳ ಲೆಕ್ಕಾಚಾರ ಇತ್ತು, ಭೂಮಿನಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ ಉಟ್ಕೊಬಿಟ್ಟಿದ್ದೀವಿ ಎಲ್ಲ ಲೆಕ್ಕಾಚಾರದ ಕಾರಣ. ಲೆಕ್ಕಾಚಾರನೇ ಇಲ್ಲ, ನಾನು ಸ್ವಯಂ ಹುಟ್ಕೊಳ್ತೀನಿ, ಆತ್ಮ ಬೇಡ, ಆತ್ಮ ಇಲ್ಲ ನಾನು ಹಾಗೆ ಹುಟ್ಕೋತೀನಿ ಅಂದ್ರೆ ಬೇ ಮಿಕ್ಕವ್ರು ಯಾರಿರ್ತಾರೆ? ಒಬ್ಬರೇ ಇರ್ಲಿಕ್ಕಾಗತ್ತಾ? ಭೂಮಂಡಲವೆಲ್ಲವೂ ನಿನ್ನದೇ ಮಗು, ನೀನೊಬ್ಬನೇ ಇರು, ನೀನೊಬ್ಬಳೇ ಇರು ಅಂತ ಏನಾದ್ರು ಬಿಟ್ರೆ ಇರ್ತಾರಾ ಹೇಳಿ? ಯಾವ್ದಾದ್ರು ಒಂದು ಅಮೆಜಾನ್ ಕಾಡು ಅಥವಾ ಇನ್ಯಾವುದೋ ಹಿಮಾಲಯ ಪ್ರದೇಶ, ಎಲ್ಲಾದ್ರೂ ಯಾರು ಇಲ್ಲ, ಇದೆಲ್ಲ ಸಾವಿರಾರು ಎಕರೆ ಭೂಮಿ ನಿಂಗೇನೆ, ನೀನೊಬ್ಳೇ ಇದ್ಬಿಡು ನೀನೊಬ್ನೇ ಇದ್ಬಿಡು ಅಂತ ಇದ್ರೆ ಇರ್ತಾರಾ? ಇರೋದಿಲ್ಲ. ಜನಗಳಿದ್ರೇನೆ ಜೀವನ, ಜನಗಳ ಮಧ್ಯೆ ಬದುಕಿದ್ರೇನೆ ಬದುಕು. ಒಬ್ರೇ ಬದುಕಲಿಕ್ಕೆ ಆಗೋದಿಲ್ಲ. ಹಾಗೆ ಒಬ್ರು ನಾನಿಲ್ಲ, ನಾನು ಹಾಗೆ ಪ್ರಕಟ ಆಗ್ತೀನಿ ಅಂದ್ರೆ ನಿಮ್ಗೆ ತತ್ಸಮಾನವಾಗಿ ಪ್ರಕಟ ಆಗೋರು ಬೇಕಲ್ಲ, ಅಷ್ಟು ಶಕ್ತಿ ಸಾಮರ್ಥ್ಯ ಆ ರೀತಿಯಾದಂಥ ರಚನೆ ಸಾಧ್ಯನಾ? ಆ ರೀತಿಯಾಗಿ ರಚನೆ ಇದ್ರೆ ಪಂಚತತ್ವದ ದೇಹ ನಿರ್ಮಾಣ ಆಗ್ತಾರಲ್ಲ ಕರ್ಮಾನುಸಾರವಾಗಿ, ಎಲ್ಲರೂ ಏಕಸಮಾನವಾಗಿ ಹೈಟು, ವೆಯ್ಟು, ಪರ್ಸನಾಲಿಟಿ, ರೂಪ, ಹಣ, ಅನುಕೂಲದಲ್ಲಿ ಸಮಾನವಾಗಿ ಈ ರೋಬೋಟ್ಗಳ ತರ ಉಟ್ಕೊಬಿಡ್ತಾ ಇದ್ರು. ಅವ್ರ ಕರ್ಮಾನುಸಾರವಾಗಿ ಎಲ್ಲಿ ಯಾವ ಏನನ್ ಪಡಿಬೇಕು, ಏನನ್ ಕಳ್ಕೋಬೇಕು, ಏನೇನೇನೋ ಹಾನಿ ಉಂಟಾಗುತ್ತೋ ಅದನ್ನೆಲ್ಲ ಅನುಭವಿಸ್ಬೇಕು, ಏನ್ ಸುಖ ಬರುತ್ತೋ ಅದನ್ನೆಲ್ಲ ಪಡಿಬೇಕು. ಅದಕ್ಕೋಸ್ಕರ ನೆಲ, ಜಲ, ಮನೆ, ಜನ, ಬುದ್ಧಿ, ತಿಳುವಳಿಕೆ, ವಿದ್ಯಾಭ್ಯಾಸ, ಸ್ಥಾನಮಾನ, ಅದು ಇದು ಎಷ್ಟೆಷ್ಟಿದೆ ಎಲ್ಲ ಡಿಫ್ ಡಿಫ್ರೆಂಟ್ ಕರ್ಮಗಳನುಸಾರವಾಗಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಆತ್ಮ ಇಲ್ಲದೆ ಯಾವುದೇ ರೀತಿಯಾದಂಥ ಪುನರ್ಜನ್ಮ ಪಡೀಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಅದಕ್ಕೆ ಹೇಳ್ತೀನಿ, ಕಲುಷಿತ ಕರ್ಮಗಳನ್ನ ಮಾಡಿದ್ರೆ ಆ ಕಲುಷಿತ ಕರ್ಮದ ಕಾರಣದಿಂದ ಆತ್ಮದ ಶಕ್ತಿ ಪ್ರಾಬಲ್ಯತೆ ಎಂಬತಕ್ಕಂಥದ್ದು ಕಡಿಮೆ ಆಗುತ್ತೆ. ಹಾಗಾಗಿ ಅವರು ಪ್ರಾಣಿ, ಪಕ್ಷಿ, ಈ ನಾಯಿ, ಹಾವು, ಹಲ್ಲಿ ಈ ರೀತಿಯಾಗಿ ಹುಟ್ಟತಕ್ಕಂಥದ್ದಾಗುತ್ತೆ. ಅದರಿಂದಾಗಿ ಆತ್ಮದ ಶಕ್ತಿ ಕಡಿಮೆ ಆದ್ರೆ ಪುನರಪಿ ಜನನ ಪುನರಪಿ ಮರಣಂಗೆ ಮನುಷ್ಯನ ಸ್ಥಿತಿ ಅಂತೂ ಲಭ್ಯ ಆಗುತ್ತೆ. ಈಗ ಇಲ್ಲಿವರೆಗೆ ಏನಿದ್ದಾರೆ ಕರ್ಮಫಲದ ಲೆಕ್ಕಾಚಾರವಾಗಿ ಅವರೇ ಮನುಷ್ಯರಾಗಿ ಹುಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಈ ಹೊದಿಕೆಯನ್ನು ಒದೆಯೋದಾದ್ರೆ ಯಾರಿಗೆ ಈ ಒಂದು ದೇಹವನ್ನ ಹೊತ್ಕೊಳ್ತಕ್ಕಂಥ ಆತ್ಮ ಸಾಮರ್ಥ್ಯ ಇಲ್ಲ, ಅವರು ಪ್ರಾಣಿ ಪಕ್ಷಿ ಆಗ್ತಾರೆ. ಯಾವಾಗ ಪ್ರಾಣಿ ಪಕ್ಷಿ ಆದಂಥ ಸಂದರ್ಭದಲ್ಲೂ ಕೂಡ ಆ ದೇಹವನ್ನು ಹೊತ್ಕೊಳ್ಳಿಕ್ಕೂ ಸಾಧ್ಯ ಆಗೋದಿಲ್ಲ, ಅವಕ್ಕೆ ಅಕಾಲ ಮೃತ್ಯು ಆಗ್ಬೋದು, ಏನೇನೋ ಆಗ್ಬೋದು. ಆಗ ಮತ್ತೆ ಇನ್ನೂ ಕೆಳಸ್ತರದ ಜೀವದ ಜೀವನಕ್ಕೆ ಹೋಗ್ಬಿಡ್ತಾರೆ. ಹೀಗಿದ್ದಾಗ ಎಲ್ಲ ಕೂಡ ನೀವು ಗಮನಿಸ್ತಕ್ಕಂಥದ್ದು ಆತ್ಮ. ಆತ್ಮಕ್ಕೆ ಮೇಲಿನ ಆವರಣ ಈ ಜೀವನಕ್ಕೋಸ್ಕರ ಇರ್ತಕ್ಕಂಥದ್ದು ಜೀವಾತ್ಮ ಅಂತ ಕರಿತೇವೆ. ಅದನ್ನ ನಾವು ಆತ್ಮ ಅಂತ ಕರೆಯೋದಿಲ್ಲ. ಜೀವಾತ್ಮಕ್ಕೆ ಶಿಕ್ಷೆ ಆಗುತ್ತೆ, ಜೀವಾತ್ಮ ಸುಖ ಅನುಭವಿಸುತ್ತೆ, ಜೀವಾತ್ಮ ದುಃಖ ಅನುಭವಿಸುತ್ತೆ, ಆತ್ಮ ತಟಸ್ತಾ ಇರತ್ತೆ. ಆ ಜೀವ ಏನ್ ಮಾಡುತ್ತೆ, ಅದರದೇ ಮೇಲೆ ಆವರಣ ಏನ್ ಮಾಡುತ್ತೆ ಅದನ್ನ ನೋಡ್ತಾ ಇರುತ್ತೆ, ಒಳ್ಳೇದ ಕೆಟ್ಟದ್ ನೋಡ್ತಾ ಇರುತ್ತೆ. ಅದಕ್ಕೆ ನಾವು ಆತ್ಮ ಸಾಕ್ಷಿ ಅಂತೇವೆ. ಈಗ ಆತ್ಮನೇ ಸ್ವಯಂ ಕಾರ್ಯ ಮಾಡೋದಾಗಿದ್ರೆ ಅದ್ ಅದನ್ನ ಯಾರು ಸಾಕ್ಷಿ ಮಾಡ್ಕೋತಾರೆ? ಅವ್ರಿಗೆ ಅವರೇ ಸಾಕ್ಷಿ ಆದ್ರೆ ಅವ್ರು ನಿಜ ಹೇಳ್ತಾರಾ? ಹೇಳುದಿಲ್ಲ. ಅವ್ರನ್ನ ಅವ್ರು ಬಚಾವ್ ಮಾಡ್ಕೊಳ್ಳಿಕ್ಕೆ, ಅವ್ರು ತಪ್ಪು ಮಾಡಿದ್ರು ನಾನು ಸರಿ ಅಂತ ಹೇಳ್ಕೊಳ್ಳಿಕ್ಕೆ ಅವ್ರನ್ನ ಅವ್ರು ವಹಿಸ್ಕೋತಾರೆ. ಹಾಗಾಗಿ ಆತ್ಮಸಾಕ್ಷಿ ಆಗತ್ತೆ ಅಂದ್ರೆ ಅದು ಯಾವುದೇ ಕಾರ್ಯದಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ, ಯಾವುದೇ ಕಾರ್ಯವನ್ನು ಸ್ವಯಂ ಮಾಡ್ತಾ ಇಲ್ಲ ಅಂತ ಅರ್ಥ. ಜೀವಾತ್ಮ ಅಂದ್ರೆ ಜೀವ ಆತ್ಮ, ಆತ್ಮದ ಆವರಣ ಮೇಲಾವರಣ ಯಾವುದು? ಜೀವಾತ್ಮ. ಇದು ಕಾರ್ಯವನ್ನು ಮಾಡ್ತಾರೆ. ಹಾಗಾಗಿ ಜೀವಾತ್ಮ ಇಲ್ಲದೆ ಆತ್ಮ ಇಲ್ಲದೆ ಯಾರು ಕೂಡ ಜೀವನವನ್ನು ಪಡೀಲಿಕ್ಕೆ, ಪುನರಪಿ ಜೀವನವನ್ನು ಪಡೀಲಿಕ್ಕೆ ಸಾಧ್ಯನೇ ಇಲ್ಲ. ಆತ್ಮ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕೇ ಬೇಕು ಮನುಷ್ಯ ಜೀವನವನ್ನು ಪಡೀಲಿಕ್ಕೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.